ಏನ್ ಮಾಡ್ತಾರೆ ಲೋಕಲ್ನವ್ರಿಗೆ?
ಸರ್, ಬೆಂಗಳೂರು ಯೂನಿವರ್ಸಿಟಿನವ್ರಿಗೆ ಸೀಟ್ ಬೆಲ್ಟ್ ಹಾಕ್ಬೇಕು ಅಂತ ಗೊತ್ತಿರಲ್ವಾ ಸರ್?
ಹೆಲ್ಮೆಟ್ ಹಾಕಿಲ್ಲ, ಹೆಂಡತಿ ಮೆಣಸಿನ್ಕಾಯಿ
ಬೈ ಮಿಸ್ಟೇಕ್ ಏನೋ ಆಗಿದೆ, ಸಾರಿ ಕೇಳ್ತಾ
ಬಂದ್ರೆ ಹೇಳೋದ್ ಕೇಳ ಇಲ್ಲ.
ನೂರು ರೂಪಾಯಿ ಕೊಟ್ರೆ ಜವಳಿ ಮಾಡ್ಕೊಂಡು ಕಳ್ತೀರಿ ನೀವು. ಏ ಸುಮ್ಮನೆ ಮಾತಾಡ್ಬಿಡ್ರಿ. ನ್ಯಾಯ ಮಾಡಿ, ನ್ಯಾಯ ಇರ್ತೀವಿ ಮಾತಾಡ್ತೀವಿ.
ಏ, ನಮ್ ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಅವಲ್ಲಿ ಆಕ್ಸಿಡೆಂಟ್ ಆದ್ರೆ ಅವ್ರ ಜೀವನಕ್ಕೆ ಎಣ್ಣೆ ಅಲ್ಲಿ ಆಕ್ಸಿಡೆಂಟ್ ಆಯ್ತು ಅಲ್ಲಿ.
ಅವ್ರು ಸಾಹೇಬ್ ಮಾತು ಮಾತಾಡ್ತಾ ಇಲ್ವಾ? ಏನೋ ಏ, ಫೈನ್ ಹಾಕಕ್ ಹೇಳೋರು ಹಾಕ್ತಾ ಇದೀವಿ ಅಷ್ಟೇ.
ಹಂಗೂ ಮಾಡ್ತಾ ಇದೀರಿ ನೀವು.
ನಮ್ಗೆ ಫೈನ್ ಹಾಕೋದು ನಾವು ಹಾಕ್ತಾ ಇದೀವಿ.
ಯಾರನ್ನ ಸರ್ಕಲ್ ಹಾಕ್ಬೇಕು ನೀವು.
ಯಾರಿಗೆ ನಾವ್ ಎಲ್ಲಿ ಬೇಕಾದ್ರೆ ಹಾಕತ್ತೀವಪ್ಪ.
ಹಂಗೆಲ್ಲ ಮಾತಾಡ್ಬೇಡಿ ಸರ್ ನೀವು.
ಅಲ್ಲಿ ನಿನ್ ದೊಡ್ಡ ಮಾತಾಡು ಹೋಗಿ, ನಮ್ಮ ಎಸ್ ಪಿ ಸಾಹೇಬ್ರ ಮಾತಾಡ್ರಿ.
ಯಾರನ್ನ ಹಾ, ಯಾರು ಹೋಯ್ತು ನನ್ನ ಕೇಳ ಮತ್ತೆ.
ಅವ್ನ ಯಾಕೆ ಹೋಯ್ತಾನ್ರಿ ಎಸ್ ಪಿ ಹತ್ರಕ್ಕೆ? ಮತ್ತೆ ಅವ್ನು ನಮ್ಮನ್ನ ಕೇಳ್ತಾ ಇರೋದಲ್ವಾ ಸರ್? ನಿನ್ನ ಕೇಳ್ಬೇಕು, ನೀನ್ ಫೈನ್ ಹಾಕಿದ್ರೆ ನೀನ್ ಕೇಳಿದ್ರೆ ಯಾರು ಕೇಳ್ಬೇಕು?
ಹಾ, ಹೌದು, ನಾನು ಕೇಳ್ಬೇಕು?
ನಾನು ಹಾಕ್ತಾ ಇದ್ದೀನಿ ಅಷ್ಟೇ.
ನೀನು
ನೀನ್ ಕೇಳಿದ್ರೆ ಯಾರು ಕೇಳ್ತಾರ? ನಾನು ನಾನು ಹಾಕ್ತಾ ಇದ್ದೀನಿ ಫೈನ್ ಅಷ್ಟೇ.
ಅಲ್ಲ ಸರ್,
ಏ, ನೀನ್ ನಿಗ್ರು ಬೇಡ, ಕರೆಕ್ಟ್ ಆಗಿ ಉತ್ತರ ಕೊಡ.
ಹಾ, ಮಾತಾಡೋರು ಉತ್ತರ ಕೊಡು ನೀನು.
ಸರ್, ನಾವು ಕೊಡ್ತಾ ಹಾಕ್ತಾ ಇದೀವಲ್ಲ, ನಾವು ಫೈನ್ ಹಾಕ್ತಾ ಇದೀವಿ, ನಾವು ಫೈನ್ ಹಾಕ್ತಾ ಇದೀವಿ.
ನಿಗ್ರು ಬೇಡ ಅಲ್ಲಿ. ನೀನು ಲೋಕಲ್ ಲೋಕಲ್ ಹಾಕು ಅಂತ ಕೊಟ್ಟವ್ರು ನಿಮ್ಗೆ ಆದೇಶ.
ಯಾಕೆ ಫೈನ್ ಹಾಕ್ಬಿಡ್ತೀಯ? ಸೀಟ್ ಬೆಲ್ಟ್ ಹಾಕಿಲ್ಲ, ಅವ್ರು ಹಾಕ್ತಾ ಇದೀವಿ ಸರ್. ನಾವು ಲೋಕಲ್ ಲೋಕಲ್ ನಾನ್ ಲೋಕಲ್ ನಾವು ಗೆಸ್ ಮಾಡೋಕ್ಕಾಗಲ್ಲ, ಫೈನ್ ಹಾಕತ್ತವ
ಯಾಕೆ ಕೇಳ್ಬೇಕು ನೀನು?
ಸರ್ ನಾವ್ ಹೇಳ್ತಾ ಇದೀವಿ
ಹಾಕಲ್ಲ.
ಹೋಗು,
ನಾನ್
ಲೋಕಲ್ ಅಂತ ಹೇಳ್ತಾನೆ ಇದೀವಿ,
ಹೈವೇಲ್ ಹೋಗಿ ನೀನು ತಾಕೋ.
ಸರ್ ನಾನ್ ಲೋಕಲ್ ನಾನು ನಾನ್ ಲೋಕಲ್ ಅಂತ ಕೇಳ್ಬಿಟ್ಟು ಹಾಕಕ್ಕೆ ಅವ್ನು ನಮ್ಮ ಹತ್ರ ಕೇಳ್ತಾನೆ, ಲೋಕಲ್ ಯಾಕೆ ಹಾಕ್ತೀರಾ, ನಮ್ಗೆ ಯಾಕೆ ಹಾಕ್ತೀರಾ ಅಂತ.
ಲೋಕಲ್ ಅಂತ ಹೇಳ್ತಾ ಇದೀವಿ. ನಾವು ಕೂಲಿಗಳು ಸರ್. ನಮ್ದು I D card ಐತೆ, ತೋರಿಸ್ತೀವಿ ಬೇಕಾದ್ರೆ.
ಏ, ನಿಮ್ಗೆ ಆದೇಶ ಕೊಟ್ಟವ್ರು ಯಾರ್ರಿ?
ಯಾರು ನಮ್ ಹೌದು, ನಮ್ಮ ಎಸ್ ಪಿ ಸಾಹೇಬರು ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ಟೌನಲ್ಲಿ ಹಾಕು ಅಂತ ಆದೇಶ ಕೊಟ್ಟವ್ರು ಕೊಟ್ರಿ, ತೋರ್ಸ್ರಿ, ತೋರ್ಸ್ರಿ, ಆದೇಶ ತೋರ್ಸ್ರಿ, ತೋರ್ಸ್ರಿ.
ಹೇಳಿರೋದಕ್ಕೆ ಬಂದು ನಾವು ಜೋಬಲ್ಲಿ ಇಟ್ಕೊಂಬರೋದಿಲ್ಲ,
ಆದೇಶ ಆದೇಶ ಇಲ್ದ ನೀನ್ ಹೆಂಗ್ರಿ ಹಾಕ್ತೀಯಾ?
ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ.
ಇವಾಗ ಇರೋರು ಇರ್ತಾರೆ, ಇರೋ ಇಲ್ದಿರೋರು ಇರ್ತಾರಲ್ವಾ ಸರ್?
ಹಾಕು ನೋಡೋಣ. ಏ ಬಿಡ್ರಿ, ಹಾಕ್ತಿ ನೋಡೋಣ,
ಏ ಇದೆ
ಒಬ್ರಿಗೂ ಬಿಡ್ತಾ ಇಲ್ಲ ಸರ್ ಅವರು.
ಹಾಕ್ತಿ ನೋಡೋಣ.
ನಮ್ ಟ್ರೈನ್ ಟೈಮ್ ಆಗ್ತದೆ, ನಡಿ.
ಯಾರು ಮಾತಾಡ್ತಾವ್ರ?
ಸರಿ
ಯಾಕೆ ಹಳ್ಳಿ ಜನಕ್ಕೆಲ್ಲ ಹರಾಸ್ ಮಾಡ್ತೀರಿ? ನಾನು ಆಡಳಿತ ಮಾಡಿದ್ ಹಿಂಗೆ ಮಾಡಿದ್ದ, ನಾನು ಅಧಿಕಾರ ಮಾಡಿದ್ ಹಿಂಗೆ ಮಾಡಿದ್ದ.
ರೋಡಲ್ಲಿ ಎಲ್ಲಿ ಬೇಕು ಹಾಕೊಂಡ್ರೆ ನಮ್ಗೆ ಏನ್ ಹೇಳ್ತಾರೆ ನಾವು ಫಾಲೋ ಮಾಡ್ಬೇಕು ನಿಮ್ಮ ಮಿನಿಸ್ಟರ್.
ಏ ಅಧಿಕಾರಿ ಅಧಿಕಾರಿ ತರ ದುರ್ಬಳಕೆ ಮಾಡ್ಕೊಳ್ಳಿ. ಏ ನೀ ಹೇಳ್ರಿ, ಹೇಳಲ್ಲೇ
ಸರ್ ನಾವು ಸರ್, ನಮ್ಮ ನಮ್ಮ ಪಾಲಿಸಿ ಏನಿದೆ ನಾವು ಮಾಡ್ತಾ ಇದ್ದೀವಿ.
ನೀನ್ ಹೇಳ್ಬೇಕಲ್ಲೇ, ಜನ ಬೈತಾರೆ ಇಲ್ಲಿ ಅಂತ.
ಹಂಗಲ್ಲ.
ನಾನೆಲ್ಲ ಹೇಳಿದ್ದೀನಿ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಸರ್,
ನಡಿ, ನಾನು ಹೇಳ್ತೀನಿ ನಡೀರಿ ನೀವು. ನಾನು ಎಸ್ ಪಿ ಹೇಳ್ತೀನಿ ನಡೀರಿ, ಜಾಗ ಖಾಲಿ ಮಾಡಿ. ನಾನು ಎಸ್ ಪಿ ಹೇಳ್ತೀನಿ, ಜಾಗ ಖಾಲಿ ಮಾಡಿ. ಇಲ್ಲೆಲ್ಲ ಮತ್ ಮಾಡೋದು, ಇಲ್ಲೆಲ್ಲ ಬಂದ್ ಮಾಡೋದು. ಹೈವೇಲ್ ಐತೆ, ಹೈವೇಲ್ ಮಾಡ್ತಾರೆ. ನಿಮ್ ಸ್ಟೇಷನ್ ಹೈವೇ ಇಲ್ಲ ಅಂದ್ರೆ ಇಲ್ಲಿ ಹೈವೇ ಇಲ್ಲ, ನಿಮ್ ಸ್ಟೇಷನ್ ಇಲ್ಲಿ
ಸರ್, ಎಲ್ಲ ಗಾಡಿ ಸರ್, ಇಲ್ಲೇ ಗಾಡಿ ಪಾಸ್ ಆಗ್ಬೇಕು ಸರ್, ಇಲ್ಲೇ ಗಾಡಿ ಪಾಸ್ ಆಗ್ಬೇಕು.
ಯಾಕೆ? ಎಲ್ಲಿಗೆ ಪಾಸ್ ಆಯ್ತವ್ರಿ?
ಗಾಡಿ ಕಾಸು ಪಾಸ್ ಆಗತ್ತೆ ಇಲ್ಲಿ.
ಎಲ್ಲಿಗೆ ಪಾಸ್ ಆಯ್ತವೆ? ಯಾವೂರ್ ನೀನು?
ಯಾವುದು?
ನಿಂದ ಯಾವೂರಪ್ಪ?
ಬೆಂಗಳೂರು.
ಹಾ, ಬೆಂಗಳೂರು. ನಿನ್ಗೇನ್ ಗೊತ್ತು? ಬೆಂಗಳೂರಿಂದ ಹಳ್ಳಿಗಳ ಜನ ವಾರಕ್ಕೊಂದ್ಸರಿ ಬರ್ತಾರೆ, ಅವ್ರು ಹಿಡಿದ್ಬಿಟ್ಟು ಹರಾಸ್ ಮಾಡ್ತೀಯ ನೀನು.
ಸ್ವಾಮಿ, ನಮ್ಗೆ ಸ್ವಾಮಿ ನಮ್ಗೆ ಅರ್ಧ ಅರ್ಥ ಆಗುತ್ತೆ, ನಾವು ಏನ್ ಮಾಡೋಣ ಹೇಳಿ ಸರ್, ನಮ್ಗೆ ಅರ್ಥ ಆಗುತ್ತೆ.
ಮತ್ತೆ ಅದನ್ನ ಹೇಳು ನೀನು.
ಮತ್ತೆ ನಾವೇನ್ ಮಾಡ್ತೀವಿ ಸರ್?
ಇಲ್ಲೇ ಹೋಗ್ಬೇಕು, ಹಳ್ಳಿಗೆ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು ಅಂದ್ರೆ
ಈಗ ಫೈನ್ ಹಾಕಿದ್ರೆ ಮತ್ತೆ ನಾವು ನಮ್ಮಿಂದ ಏನೈತೆ ಈಗ? ನಮ್ ನಮ್ ಏನೈತೆ ಪ್ರಾಬ್ಲಮ್? ನಮ್ದು ಏನಿದೆ ಇಲ್ಲಿ ಫಾಲ್ಟು?
ಬಿಡು, ನಾನು ಎಸ್ ಪಿ ಹತ್ರ ಮಾತಾಡ್ತೀನಿ ಅಂದಲ್ಲ, ಮತ್ತೆ ಯಾಕೆ ಜಾಸ್ತಿ ಮಾತಾಡ್ತೀಯ ನೀನು?
ಮಾತಾಡಿ ಸುಮ್ಮನೆ. ಸರ್, ಜಾಸ್ತಿ ಮಾತಾಡೋದಲ್ಲ ಸರ್, ನಮ್ ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ.
ಎಷ್ಟ್ ದಿನ ಆಯ್ತು ಬಂದು ನೀನು ಇಲ್ಲಿ? ಎಷ್ಟ್ ದಿನ ಆಯ್ತು ಬಂದು?
ಒಂದ್ ವರ್ಷ ಆಗೈತೆ.
ಹಾ, ಮತ್ತೆ ಒಂದ್ ವರ್ಷ ಆದ್ರೆ ಗೊತ್ತಾಗಲ್ಲ ನಿನ್ಗೆ.
ಈಗ ನಮ್ ಕೆಲಸ ನಾವು ಮಾಡೋದು. ನೀವು ನೀವೇ ಹೇಳಿ ಸರ್, ಅವ್ರಿಗೆ ಸೀಟ್ ಬೆಲ್ಟ್ ಹಾಕೊಂಡು ಹೋಗಿ ಅಂತ ನಾವೇನ್ ಕೇಳಕ್ ಹೋಗ್ತೀವ?
ಸೀಟ್ ಬೆಲ್ಟ್ ಹಾಕ್ತಾರ್ರಿ.
ಬೋಲ್ಟ್ ಹಾಕ್ಬೇಕಲ್ಲ. ಡಿ ಎಲ್ ಕೊಡ್ಬೇಕಾದ್ರೆ ನಿನ್ಗೆ ಏನಿದೆ? ನೀನ್ ಗಾಡಿ ಹತ್ಬೇಕಾದ್ರೆ ನೀನ್ ಕೆಲಸ ಮಾಡು. ಪೊಲೀಸ್ ಅವ್ರಿಗೆ ಕೆಲಸ ಇಲ್ವೇನೋ? ನಾವ್ ಎಲ್ಲಾರ್ದು ಕೇಳಕ್ಕಲ್ಲ ಇರೋದು. ನಾನೇನ್ ಬೋಲ್ಡ್ ಹಾಕಂಗಿಲ್ಲ, ನಿನ್ ಕೆಲಸ ಮಾಡಿ ನೀನು.
ಇರೋರು ಇರ್ತಾರೆ, ಇಲ್ದೋರು ಇರ್ತಾರೆ ತಾನೆ.
ಅದು ಇಂಗ್ಲೀಷ್ ಇರ್ಬೋದು.
Public ಐದು ಅಂತ.
ಗಾಡಿ ಕೂತ್ಕೊಂಡ್ರೆ.
ಏ ಆಯ್ತು ಹಾಕ.
ಗಾಡಿ ಕೂತ್ಕೊಂಡ ತಕ್ಷಣ ಸೀಟ್ ಬೆಲ್ಟ್ ಹಾಕಪ್ಪ.
ಏ ಎಷ್ಟಾಗ್ತಿ ಹಾಕ ಇಲ್ಲಿ.
ಗಾಡಿ ಸೀಟ್ ಕೂತ್ಕೊಂಡ ನೀನ್ ಸೀಟ್ ಬೆಲ್ಟ್ ಹಾಕು.
ಏ ಏ ಕೇಳ ಇಲ್ಲಿ, ಎಷ್ಟಾಗ್ತಿ ಹಾಕು, ನಾನು ಕಟ್ತೀನಿ ಫೈನ್.
ಸರ್, ಬೆಂಗಳೂರಿಂದ ಬಂದಿದೀವಿ ನಾವು.
ಹಾಕ್ಸ್ಕೊಳ್ರಲ್ಲ ಫೈನ್.
ಸೀಟ್ ಬೆಲ್ಟ್ ಹಾಕ್ತೀರಾ ಬರ್ತೀವಾ?
ಹಾ
ಬೈ ಮಿಸ್ಟೇಕ್ ಆಗಿದೆ.
ಜನನೆಲ್ಲ
ಆಯ್ತಾ?
ಹಾ, ಮಿಸ್ಟೇಕ್ ಮಿಸ್ಟೇಕ್ ನಮಗೆ ಬೇಡ.
ಇವಾಗ ಇರಿ ಒಂದ್ ನಿಮಿಷ, ಪೇಷಂಟ್ ನ ಹಾಸ್ಪಿಟಲ್ ಕರ್ಕೊಳಕ್ ಬಂದಿರೋದ್ ನಾವು.
ಏ ನೀನ್ ಜಾಸ್ತಿ ಹರ್ಕೋಬೇಡ, ನಿಂತ್ಕೋಬೇಕು.
ಹಾಸ್ಪಿಟಲ್ ಕರ್ಕೊಳಕ್ ಬಂದಿರೋದು.
ಹರ್ಕೊಂಡ್ರೆ
ಸರ್, ನಾವೇನ್ ಮಾತಾಡ್ತಾ ಇದೀವಿ ಈಗ?
ಇಮಿಡಿಯೇಟ್ ಸಸ್ಪೆಂಡ್ ಮಾಡಿಸ್ತೀನಿ.
ಏ ಮಾಡಿಸಿ ಸರ್, ಒಳ್ಳೆ ಜನ ಇದೆಯಲ್ಲ. ನಾವೇನು ನಿಮ್ಗೇನು ಬೇರೆ ಕೆಲಸ ಮಾಡ್ತೀವಿ, ನಮ್ ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಜಾಸ್ತಿ ಎಲ್ಲ ಮಾತಾಡ್ಬಾರ್ದು.
ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ಏನೇನು ಮಾತಾಡ್ಬೇಡಿ.
ಏನ್ ಕೆಲಸ ಮಾಡ್ತೀಯ? ಜಾಸ್ತಿ ಮಾತಾಡ್ಬೇಡ, ನಿಂತ್ಕೋ.
ಅಪ್ಪ, ನೀನ್ ಸೀಟ್ ಬೆಲ್ಟ್ ಹಾಕೊಂಡು ಕಾರ್ ಓಡ್ಸೋ ಮರ, ಯಾರು ಕೇಳ್ತಾರೆ ನಿನ್ಗೆ? ನೀನ್ ಪಾಠ ಬರ್ಕೋ. ಏನ್ ಗೋಲ್ಡ್ ಎಲ್ಲೂ ಹಾಕಲ್ಲ ಇದಕ್ಕೆ, ಗೋಲ್ಡ್ ಎಲ್ಲೂ ಹಾಕಲ್ಲ.
ಹಾಸ್ಪಿಟಲ್ ಇಂದ ನಾವು ಬಂದಿದೀವಿ.
ನಿಂದು ನಿಂದು ಆರ್ ಟಿ ಓದಲ್ಲೇ ಕೊಟ್ಬಿಡ್ತಾರೆ, ನೀನ್ ತಿಳ್ಕೊಳಪ್ಪ.
ಏ ನೀನ್ ಮಾತಾಡೋದ್ ಕಲ್ತ್ಕೊಳ್ರಿ ಫಸ್ಟ್, ಮಾತಾಡೋದ್ ಕಲ್ತ್ಕೊಳ್ರಿ.
ನಿನ್ ಕೆಲಸ ನೀನ್ ಮಾಡಪ್ಪ, ನಾನೇ ಕೇಳ್ತೀನಾ?
ನೀನ್ ಏನ್ ಕೆಲಸ ನೀವು ಮಾಡ್ತಾನೆ? ಮಾತಾಡೋದು. ಏ ಯಾವ ಲೋಕಲ್ ಅಲ್ಲ ಯಾಕೆ ಕೊಡು?
ಹಾಕ್ಬಿಡ್ದು ಅಂದ್ರೆ ಎಸ್ ಪಿ ಸಾಹೇಬ್ ಅಂತಲ್ಲ ಸರ್ ಅಂತ
ಯಾವಾಗಿಂದ ಎಸ್ ಪಿಗೆ ಹೇಳ್ತೀನಿ ನಾನು, ಒಳ್ಳೆ ಕತೆ ಅಲ್ಲ.
ಹೇಳಿ ಸರ್, ಮಾತಾಡಿ ಸರ್.
ಜನನ ಅರೆಸ್ಟ್ ಮಾಡ್ತೀರಾ ಇಲ್ಲಿ ಬಂದು ನಿಂತ್ಕೊಂಡು?
ಯಾವ ಲೋಕಲ್ ಅಲ್ಲ ಸರ್, ಇವ್ರು ಹೇಳಿದಾರಲ್ಲ, ಈ ಸರ್ ಹೇಳಿದ್ರು ಯಾವ ಲೋಕಲ್ ಅಲ್ಲ ಅಂತ ನಾವು ಬಿಡಲ್ಲ ಅಂದ್ರು.
ನಾವು
ಲೋಕಲ್ ಅವ್ರು
ಹೌದು, ಅವ್ರನ್ನ ಇಟ್ಕೊಳ್ಳೋದ್ರೆ ಅವ್ರನ್ನ ಹೆಂಗ್ ಬಿಡೋದು ನಾನು?
ಸರ್, ಇವ್ರು ಹೇಳ್ರು ಲೋಕಲ್ ಹೋಗಿ ಅಂತ ಇವ್ರು ಹೇಳ್ರು, ಇವ್ರು ಹೇಳ್ತಾರೆ, ಇವ್ರು ಬಿಡಲ್ಲ ಅಂತ ಹೇಳ್ತಾರೆ.
ಬಿಡಲ್ಲ ಅಂತ ಹೇಳಿದ್ರು ಸರ್ ಇವ್ರು.
ಜನನೆಲ್ಲ ಅರೆಸ್ಟ್ ಮಾಡ್ತೀರಾ? ನೀವ್ ಆಗ್ತಾ ಇಲ್ಲ.
ಈ ಗಾಡಿ ಹಿಡ್ಕೊಂಡು ಆ ಗಾಡಿ ಹೆಂಗಪ್ಪ ಬಿಡ್ತೀಯಾ ನೀನೇ? ನಿಂತ್ಕೊಂಡು
ಇಮಿಡಿಯೇಟ್ ಸಸ್ಪೆಂಡ್ ಮಾಡಿಸ್ತೀನಿ.
ಯಾವ ಬಿಟ್ಟಿಲ್ಲ
ಜಾಸ್ತಿ ಮಾತಾಡ್ಬಾರ್ದು.
ಸರ್, ನೀವು ಯಾವ ಬಿಟ್ಟಿಲ್ಲ ಕಣಪ್ಪ.
ನಾವೇ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಿ. ಸುಮ್ನಿರ್ ಗುರು, ಯಾಕೆ ನಿಮ್ಗೆ ಯಾವ್ದೋ ರೆಕಮೆಂಡೇಶನ್ ಐತೆ ಅಂದ್ಬಿಟ್ಟು ಅವ್ರು ಬಿಟ್ಬಿಟ್ರೆ
ಸರ್, ಬೆಲ್ಟ್ ಹಾಕ್ತಿರ ಎಷ್ಟ್ ಗಾಡಿ ಹೋಯ್ತು, ಸೀಟ್ ಬೆಲ್ಟ್ ಹಾಕ್ತಿರ ಎಷ್ಟ್ ಗಾಡಿ ಮೂವ್ ಆಗೈತೆ.
ಸಾಹೇಬ್ ಹತ್ರ ಮಾತಾಡಿ.
ನೀನ್ ಮಾತಾಡ್ಕೊಂಡ್ರೆ ಒಳ್ಳೆ ಕತೆ ಅಲ್ಲ.
ಒಂದೊಂದ್ ಗಾಡಿಗೆ ಐನೂರು ರೂಪಾಯಿ ಅಂದ್ರೆ ಇರೋರು ಇರ್ತಾರೆ, ಇಲ್ದೋರು ಇರ್ತಾರೆ, ಎಲ್ಲಿಂದ ತಂದ್ಕೊಡ್ತಾರೆ?
ಎಷ್ಟೋ ಹೆಲ್ಮೆಟ್ ಹಾಕಿಲ್ಲ ಅಂತ ಹಿಡಿಯೋದು. ಹಳ್ಳಿ ರೈತ ಅಲ್ಲಿ ಹೊಲ ಉಳ್ತಾ ಇರ್ತಾನೆ, ಟೌನ್ ಬರ್ತಾನೆ, ನಾನು ಹೆಲ್ಮೆಟ್ ಹಾಕೋ ಇರ್ಬೇಕಂದ್ರೆ ಅದು ಬದುಕಿದ್ರೆ ಬದುಕ್ತಾನೆ, ಹೋದ್ರೆ ಹೋಯ್ತಾನೆ. ನೀವು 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 ಮಾಡೋ ಕೆಲಸ ಅವ್ರು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಲೋಕಲ್ ಅನ್ನೆಲ್ಲ ಹಿಡಿದ್ಬಿಟ್ಟು ಇದು ಮಾಡಿದ್ರೆ
ಸರ್, ಹೆಂಗ್ ಗೊತ್ತಾಗಲ್ಲ ಸರ್, ನಮ್ಗೆ ಗೊತ್ತಾಗಲ್ಲ ಸರ್.
ಹೇಳಿಲ್ವಾ ಅವ್ನು ಲೋಕಲ್ ಅನ್ನು ಅಂತ ಹೇಳಿದ್ರು?
ಇಲ್ಲ ಸರ್, ಇಲ್ಲ. ಆಮೇಲೆ ಕೇಳಿದೆ, ನಾನೇ ಕೇಳಿದೆ, ಕೇಳಿ ಕೇಳಿದೆ ಅವನ್ನ ಕೇಳಿದೆ ಕೇಳಿದೆ
ಸರ್, ಇವ ಸರ್, ದಯವಿಟ್ಟು ಬೇಜಾರ್ ಮಾಡ್ಕೊಬೇಡಿ. ಇರಪ್ಪ ಒಂದ್ ನಿಮಿಷ. ಈಗ ಎರಡು ಗಾಡಿ ಲೋಕಲ್ ನಾನ್ ಲೋಕಲ್ ಅಂದ ತಕ್ಷಣ ಅವನು ಫೈನ್ ಕಟ್ತಾನೆ, ಇವ್ನು ಫೈನ್ ಕಟ್ಟಲ್ಲ. ಇವ್ರು ಇವ್ರು ಫಾಲೋ ಮಾಡ್ತಾರೆ, ನಾವ್ ಯಾಕೆ ಸರ್ ಕೇಳಕ್ ಹೋಗ್ತೀವಿ ಅವ್ನಿಗೆ?
ಏ ನೀನ್ ನೋಡ್ರಿ, ಲೋಕಲ್ ಅಂತ ಅಂದಾಗ ಬಿಡ್ರಿ.
ನಾವು ಅಲ್ಲಿ ಆಟೋ
ಬೆಂಗಳೂರಿಂದ ಬಂದವರು ಆಯ್ತು, ಒಂದ್ ವಾರ ದಿವಸ ಬಂದ್ ಬೆಂಗಳೂರಿಂದ ಬರ್ತಾರೆ ಎಲ್ಲ. ಮಾಗಡಿ ತಾಲೂಕ್ನವರು, ಕುಣಿಗಲ್ ತಾಲೂಕವ್ರು ಬೆಂಗಳೂರಲ್ಲಿ ವಾಸ ಮಾಡ್ತಾವ್ರೆ, ಊರಿಗೆ ಬರ್ತಾರೆ ಅವ್ರ ಹೆಂಡತಿ ಮಕ್ಳನ್ನ ಅಪ್ಪ ಅಮ್ಮನ ನೇರ್ನ ನೋಡಕ್ಕೆ.
ಊರಿಗೆ ಬರೋದು, ಊರಿಗೆ ಬರೋದು ಎಲ್ಲಾನು ಸಿಟಿಗೆ ಹೋಗ್ತಾರೆ ಅವರು.
ಅವತ್ ಬಂದು ಆಡ್ಕೊಂಡ್ ಜಡಿ ನೀನು.
ನಾನು ಸೀಟ್ ಬೆಲ್ಟ್ ಹಾಕಿ ಫಾಲೋ ಮಾಡ್ಲಿ ಬಿಡಿ ಸರ್, ನಾವ್ ಯಾಕೆ ಕೇಳಕ್ ಹೋಗ್ತೀವಿ ಸರ್ ಅವ್ರಿಗೆ?
ಏ ಫಾಲೋ ಅಪ್ ಮಾಡೋ ವಿಚಾರ ಬೇರೆ ರೀ.
ಅವ್ರ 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 ಸೇಫ್ಟಿಗೆ ಅವ್ರು ಹಾಕೊಳ್ಳಿ, ನಾವ್ ಯಾಕೆ ಕೇಳಕ್ ಹೋಗ್ತೀವಿ?
ನೀನ್ ನಿನ್ನ ನೀನ್ ಹೈವೇಲ್ ಹೋಗಿ ಹಿಡಿಯಪ್ಪ, ಹೋಗಿ ಇನ್ನು ಮುಂದಕ್ಕೆ ಹೋಗು. ನಿನ್ ಲಿಮಿಟ್ ಎಲ್ಲ ಐತೆ ಅಲ್ಗ್ ಹೋಗು. ಟೌನ್ ಬಾಕ್ಲೆಲ್ಲ ಬಾಯ್ಲ ಟೌನ್ ಬಾಯ್ಲೆಲ್ಲ ಬಂದು ಹಿಡ್ಕೊಂಡ್ಬಿಟ್ರೆ ಟೌನ್ ಬರೋದ್ ಬೇಡ ರೈತರು. ಸೊಪ್ಪು ತರಕಾರಿ ಅದು ಇದು ಅಂತ ಬರೋದೇ ಬೇಡವಾ? ಏ ನಾನು ಎಲ್ಲಾರ್ಗು ಹೇಳಿದ್ದೀನಿ, ನಾನು ಐದು ವರ್ಷ ಆಡಳಿತ ಮಾಡಿದ್ದೀನಿ.
ಗೊತ್ತು ಸರ್, ಗೊತ್ತು ಇಲ್ಲ ಅಂತ ಹೇಳ್ವಾ?
ನಾನು ಯಾವತ್ತನ್ನ ಫೈನ್ ಹಾಕ್ಸಿದ್ದೀನ? ಅವಾಗೇನ್ ಎಸ್ ಪಿ ಇರ್ಲಿಲ್ವಾ?
ಅದೇ ನಮ್ಗೆ ಗೊತ್ತಿಲ್ಲ ಸರ್.
ಅವಾಗೇನ್ ಪೊಲೀಸ್ ಇಲಾಖೆ ಇರ್ಲಿಲ್ವಾ?
ಸರ್ ಮಾತಾಡಿ ಸರ್, ನೀವು ದೊಡ್ಡವ್ರ ಹತ್ರ ಮಾತಾಡಿ, ಆಯ್ತು ಮುಗ್ದೋಯ್ತು.
ಹೇಳ್ಬೇಕು. ಎಷ್ಟ್ ಸರಿ ಹೇಳೋದು? ಎಷ್ಟ್ ಸರಿ ಹೇಳೋದು?
ಅವ್ರು ದೊಡ್ಡವ್ರ ಹತ್ರ ಹೇಳಿ, ಇವ್ರು ಹೇಳ್ಬೇಡಿ, ದೊಡ್ಡವ್ರ ಕೇಳ್ಬೇಡಿ ಅಂತ ಹೇಳಿ ಸರ್.
ಅದೇ ಜನನೇ ದಂಗೆ ಹರಿಸ್ತೀನಿ. ಹಾಕಿ
ನೀವು ಹೇಳಿ ಸರ್,
ನಮ್ಗೆ ನಮ್ಗೇನ್ ಮಾಡಿ ಫೈನ್ ಹಾಕೋದ್ ಬೇಡ ಅಂತ ಹೇಳ್ಸಿ ಸರ್, ನಾವೇನ್ ಹಾಕೋದೇ
ನೋಡೋಣ, ಫೈನ್ ನೋಡೋಣ.
ಹೇಳಿ ಸರ್, ನಮ್ಗೆ ನಮ್ದೇನಿಲ್ಲ ಆ ಥರ ಏನಿಲ್ಲ.
ಇಲ್ಲ.
ಯಾವ ಒಂದು ಸೆನ್ಸಿಟಿವ್ ಕೇಸು ಆ ತರದವು, ಯಾರೋ ರೆಗ್ಲೆಸ್ ಡ್ರೈವಿಂಗು, ಯಾರೋ ಪರ್ಕಿಗಳು ಬರ್ತಾರೆ, ಕುಡಿದ್ಬಿಟ್ಟು ಬರ್ತಾರೆ, ಹಾಕಿ ಅವ್ರಿಗೆ.
ಆಗ್ತಾ ಇದೆ
ನಿಜವಾದ ರೈತರುಗಳಿಗೆ ಯಾರಿಗೋ ಅಮಾಯಕರಿಗೆಲ್ಲ ಹಾಕೊಂಡ್ ಕುತ್ಕೊಂಡ್ರೆ, ಏ ಭಾನುವಾರ ಕೇಳ್ರಿ ಇಲ್ಲಿ, ಭಾನುವಾರ ಯಾರು ಬರ್ತಾರೆ?
ಅಮಾಯಕರು ಇವರು ಅಂತ ನಮ್ಗೆ ಗೊತ್ತಾಗಲ್ಲ ಸರ್.
ಬೆಂಗಳೂರಲ್ಲಿ ವಾಸ ಮಾಡೋರು ಬರ್ತಾರೆ. ನೀವು ಹಳ್ಳಿಲಿದ್ರೆ ಗೊತ್ತಾಗೋದು. ಬೆಂಗಳೂರಲ್ಲಿ ಹೋಗಿ ಜೀವನ ಮಾಡೋರು ಅಪ್ಪ ಅಮ್ಮನ ನೋಡಕ್ಕೆ, ವ್ಯವಸಾಯ ನೋಡಕ್ ವಾರಕ್ಕೆ ಒಂದ್ಸರಿ ಬರ್ತಾರೆ. ಅವ್ರಿಗೆ ನೀವು ಫೈನ್ ಹಾಕೊಂಡ್ ಕುತ್ಕೊಂಡ್ಬಿಟ್ರೆ ಬರೋರು ಬರ್ತಾರ? ಅಯ್ಯೋ ಅಲ್ಲಿ ಹೋಗಿ ಮಾಗಡಿಲಿ, ಬೆಂಗಳೂರಲ್ಲಿ ಹೇಳ್ತಾರೆ ನಿಮ್ಮ ಮಾಗಡಿಲಿ ಬಂದ್ರೆ ಪೊಲೀಸ್ನವ್ರು ಹಿಡ್ಕೋತಾರೆ ಅಂತ.
ಸರ್, ಒಂದ್ ಮಾತು ಹೇಳ್ಬಿಡಿ ಸರ್ ನೀವು, ಅದೊಂದು ಮಾತು ಹೇಳ್ಬಿಡಿ ಸಾಕು.
ಇದೇನ್ರಿ
ಹಾಕ್ಲೇಬೇಡಿ ಅಂತ ಹೇಳ್ಬಿಟ್ರೆ ನಮ್ಮ ನೀವು.
ಸರ್, ಅವ್ರು ಫಾಲೋ ಅಪ್ ಮಾಡಿದ್ರೆ ಯಾಕೆ ಹಿಡಿತೀವಿ ಸರ್? ನಾವು ಬೇರೆಯವರೆಲ್ಲ ಹಿಡಿತೀವಿ ಸರ್. ಅವ್ರು ಫಾಲೋ ಅಪ್ ಮಾಡ್ಬೇಕು, ಅವ್ರ ಮೈಂಡಲ್ಲಿ ಬರ್ಬೇಕು ಸರ್ ಅದು.
ಇದಾ?
ಲೋಕಲ್.